ಪ್ರತಿದಿನ ನಿಮಗೆ ಈ ಅನುಭವವಾದರೆ ಆದಷ್ಟು ಬೇಗ ನೀವು ಶ್ರೀಮಂತರಾಗುವಿರಿ. ನಮಗೆ ಶ್ರೀಮಂತಿಕೆ ಬರುವ ಮುನ್ನ, ಧನಾಗಮನದ ಮುನ್ನ ಅಥವಾ ಅದೃಷ್ಟವು ಸಾಥ್ ನೀಡುವ ಮುನ್ನ ಈ ಎಲ್ಲ ಸೂಚನೆಗಳು ಗೋಚರಿಸುತ್ತವೆಯಂತೆ. ಆ ಸೂಚನೆಗಳ್ಯಾವ್ಯಾವು? ಶ್ರೀಮಂತರಾಗುವ ಮುನ್ನ ಯಾವೆಲ್ಲ ಲಕ್ಷಣಗಳು ಕಂಡುಬರುತ್ತವೆ? ಈ ಅನುಭವವು ನಿಮಗೆ ಧನಾಗಮನ ಮತ್ತು ಅದೃಷ್ಟದ ಸೂಚನೆಯಾಗಿದೆ. ಇಂದಿನ ಕಾಲಘಟ್ಟದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಹಣವನ್ನು ಸಂಪಾದಿಸುವ ಆಸೆಯನ್ನು ಹೊಂದಿರುತ್ತಾನೆ. ಪ್ರತಿಯೊಬ್ಬರೂ ಶ್ರೀಮಂತರಾಗಲು ಮತ್ತು ಪ್ರಪಂಚದ ಎಲ್ಲ ಸೌಕರ್ಯಗಳನ್ನು ಹೊಂದಲು ಬಯಸುತ್ತಾರೆ. ಜನರು ಅವರನ್ನು ಗುರುತಿಸಬೇಕು ಮತ್ತು ಜಗತ್ತಿನಲ್ಲಿ ಅವರ ಹೆಸರು ಅಚ್ಚಳಿಯದಂತೆ ಉಳಿಯಬೇಕೆಂದು ಹಂಬಲಿಸುತ್ತಾರೆ. ಆದರೆ ಎಲ್ಲರ ಅದೃಷ್ಟವು ಸಮಯ ಬಂದಾಗ ಮಾತ್ರ ಎಚ್ಚರಗೊಳ್ಳುತ್ತದೆ. ಆದರೆ ಅದೃಷ್ಟ ಎಚ್ಚೆತ್ತುಕೊಳ್ಳುವಾಗ ಯಾವೆಲ್ಲ ಸೂಚನೆಗಳು ಎದುರಾಗುತ್ತದೆ ಎನ್ನುವುದು ನಿಮಗೆ ತಿಳಿದಿದೆಯೇ? ನೀವು ಒಳ್ಳೆಯ ದಿನಗಳನ್ನು ಹೊಂದುತ್ತಿರುವಾಗ ಅಥವಾ ನೀವು ಶ್ರೀಮಂತರಾಗುತ್ತೀರಿ ಎನ್ನುವಾಗ ನಿಮ್ಮ ಸುತ್ತಲಿನ ವಾತಾವರಣದಲ್ಲಿ ಕೆಲವು ಉತ್ತಮ ಬದಲಾವಣೆಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತದೆ ಮತ್ತು ಕೆಲವು ಒಳ್ಳೆಯ ಘಟನೆಗಳು ಎದುರಾಗುತ್ತದೆ. ಶ್ರೀಮಂತರಾಗುವ ಲಕ್ಷಣಗಳ್ಯಾವ್ಯಾವು ಗೊತ್ತೇ? ಅದಕ್ಕೂ ಮುಂಚೆ ನಿಮಗೆ ಶ್ರೀಮಂತರಾಗುವ ಆಸೆ ಇದ್ದರೆ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಎಂದು ಟೈಪ್ ಮಾಡಿ, ಚಾನಲ್ಗೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಶ್ರೀಮಂತರಾಗುವುದು ಖಚಿತ. ಕಪ್ಪು ಇರುವೆಗಳ ಸಾಲು. ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ಕಪ್ಪು ಇರುವೆಗಳು ಸಾಲಾಗಿ ಓಡಾಡುತ್ತಿರುವುದು ಕಂಡುಬಂದರೆ ಮತ್ತು ಅವು ಆಹಾರ ಪದಾರ್ಥಗಳನ್ನು ಬಾಯಲ್ಲಿ ಹಿಡಿದು ಓಡಾಡುತ್ತಿರುವುದನ್ನು ನೋಡಿದರೆ ಅದು ತುಂಬ ಶುಭ ಸಂಕೇತವಾಗಿದೆ. ಈಗ ಲಕ್ಷ್ಮೀದೇವಿಯ ಅನುಗ್ರಹವು ನಿಮ್ಮ ಮೇಲೆ ಇರುತ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಈ ದಿಕ್ಕಿನಲ್ಲಿ ಪಕ್ಷಿಗಳ ಗೂಡು. ಪಕ್ಷಿ ಅಥವಾ ಪಾರಿವಾಳದಂತಹ ಚಿಕ್ಕ ಮತ್ತು ಮುದ್ದಾದ ಪಕ್ಷಿಗಳು ನಿಮ್ಮ ಮನೆಯ ಯಾವುದೇ ಸ್ಥಳದಲ್ಲಿ ಗೂಡು ಕಟ್ಟಿದರೆ ಅದು ತುಂಬ ಶುಭ ಸಂಕೇತವಾಗಿದೆ. ಈ ಗೂಡನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಕಟ್ಟಿದರೆ ಅದು ಹೆಚ್ಚು ಮಂಗಳಕರವಾಗಿರುತ್ತದೆ. ಕನಸಿನಲ್ಲಿ ನೋಡುವ ವಸ್ತುಗಳು. ಕನಸಿನಲ್ಲಿ ಪೊರಕೆ, ಆನೆ, ಗೂಬೆ, ನವಿಲು, ಶಂಖ, ಬಾಳೆಹಣ್ಣು ಅಥವಾ ಹಲ್ಲಿಯನ್ನು ನೋಡುವುದು ಶ್ರೀಮಂತರಾಗುವ ಸೂಚನೆ ಎಂದು ಸೂಚಿಸುತ್ತದೆ. ಮುಂಜಾನೆ ಹಸುವಿನ ಕೂಗು. ಬೆಳಿಗ್ಗೆ ಹಸು ಮನೆ ಬಾಗಿಲಿಗೆ ಬಂದು ಕೂಗುತ್ತಿದ್ದರೆ ಅದನ್ನು ದೇವರ ಆಶೀರ್ವಾದ ಎಂದು ಭಾವಿಸಿ ಹಸುವಿಗೆ ರೊಟ್ಟಿ ಅಥವಾ ಪಾಲಕ್ ಅನ್ನು ತಿನ್ನಲು ನೀಡಬೇಕು. ಇದರರ್ಥ ಲಕ್ಷ್ಮೀದೇವಿಯೇ ಬಂದು ನಿಮ್ಮ ಮನೆ ಬಾಗಿಲು ತಟ್ಟಿದ್ದಾಳೆ ಎಂದರ್ಥ. ಧನಾಗಮನ ಮತ್ತು ಅದೃಷ್ಟದ ಸೂಚನೆಗಳು. ನಿಮ್ಮ ಸುತ್ತಲಿನ ವಾತಾವರಣದಲ್ಲಿ ಉತ್ತಮ ಬದಲಾವಣೆಗಳು, ಒಳ್ಳೆಯ ಘಟನೆಗಳು ಮತ್ತು ಅದೃಷ್ಟದ ಸಾಥ್ ನೀಡುವ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ.
ಹಸಿರಾದ ತುಳಸಿ ಗಿಡ. ತುಳಸಿ ಗಿಡವು ನಿಮ್ಮ ಮನೆಯಲ್ಲಿ ತುಂಬ ದಟ್ಟವಾಗಿ ಮತ್ತು ಹಸಿರಾಗಿದ್ದರೆ ಆ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿಯು ಬರುತ್ತದೆ ಎಂದು ನಂಬಬೇಕು. ಮುಂಜಾನೆ ಇವುಗಳನ್ನು ನೋಡುವುದು. ಬೆಳಗ್ಗೆ ಮನೆಯಿಂದ ಕಚೇರಿಗೆ ಹೋಗುವಾಗ ಪ್ರತಿದಿನ 5 ದಿನ ಯಾರಾದರೂ ಗುಡಿಸುವುದನ್ನು ನೀವು ನೋಡಿದರೆ ಈಗ ನಿಮ್ಮ ಎಲ್ಲ ತೊಂದರೆಗಳು ದೂರವಾಗಲಿವೆ, ತಾಯಿ ಲಕ್ಷ್ಮಿಯ ಆಶೀರ್ವಾದವು ನಿಮ್ಮ ಮೇಲೆ ಇರಲಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಮುಂಜಾನೆ ಹಣದ ದರ್ಶನ. ಬೆಳಗ್ಗೆ ಮುಂಜಾನೆ ಹೊರಗೆ ಹಣ ಬಿದ್ದಿರುವುದು ಕಂಡುಬಂದರೆ ಅದು ಹಣದ ಆಗಮನದ ಸಂಕೇತವೂ ಹೌದು. ಶೀಘ್ರದಲ್ಲೇ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುವುದು. ದೇವರು ಮತ್ತು ದೇವತೆಗಳು. ಧರ್ಮಗ್ರಂಥಗಳ ಪ್ರಕಾರ ನಿಮ್ಮ ಕನಸಿನಲ್ಲಿ ದೇವರುಗಳು ಅಥವಾ ದೇವತೆಗಳು ಕಾಣಿಸಿಕೊಂಡರೆ ಅದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ದೇವರುಗಳು ಮತ್ತು ದೇವತೆಗಳು ಬರುವುದು ಆ ವ್ಯಕ್ತಿಗೆ ಅತ್ಯಂತ ಪ್ರಯೋಜನಕಾರಿ ಎಂಬ ನಂಬಿಕೆಯಿದೆ. ಕನಸಿನಲ್ಲಿ ದೇವರುಗಳು ಮತ್ತು ದೇವತೆಗಳನ್ನು ನೋಡುವುದು ಪವಿತ್ರ ವ್ಯಕ್ತಿಯ ಸಂಕೇತವಾಗಿದೆ. ಅಂತಹ ವ್ಯಕ್ತಿಯು ಚಿಟಿಕೆಯಲ್ಲಿ ಯಶಸ್ಸನ್ನು ಪಡೆಯುತ್ತಾನೆ. ಆದರೆ ಒಂದು ವೇಳೆ ನಿಮಗೆ ಈ ಕನಸು ಬಿದ್ದರೆ ಅದನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಹೋಗಬೇಡಿ. ಇದರಿಂದ ನೀವು ಕಂಡ ಕನಸಿನ ಫಲ ಪಡೆಯದೇ ಇರಬಹುದು ಅಥವಾ ನಿಮಗೆ ದೊರೆಯಬೇಕಾದ ಫಲ ನೀವು ಕನಸನ್ನು ಹಂಚಿಕೊಂಡವರಿಗೆ ಸೇರಬಹುದು. ಪರ್ವತ ಮತ್ತು ಜಲಪಾತ. ಕನಸಿನಲ್ಲಿ ಪರ್ವತ ಮತ್ತು ಜಲಪಾತವನ್ನು ನೋಡುವುದು ಕೂಡ ಶ್ರೀಮಂತರಾಗುವ ಸೂಚನೆಯಾಗಿದೆ. ಪರ್ವತ ಮತ್ತು ಜಲಪಾತದಂತೆ ನಿಮಗೆ ಹಣ ಹರಿದು ಬರುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಸುತ್ತಮುತ್ತಲಿನ ವಾತಾವರಣ. ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಕೆಲವು ಉತ್ತಮ ಘಟನೆಗಳು ನಡೆಯಲು ಪ್ರಾರಂಭಿಸುತ್ತವೆ ಮತ್ತು ಕೆಲವು ಒಳ್ಳೆಯ ಘಟನೆಗಳು ಎದುರಾಗುತ್ತದೆ.
ಮುಂಜಾನೆ 3 ಗಂಟೆಯ ನಂತರ ಎಚ್ಚರವಾಗುವುದು. ಮುಂಜಾನೆ 3 ಗಂಟೆಯ ನಂತರ ಹಠಾತ್ ನಿದ್ರೆ ಮಾಡುವ ವ್ಯಕ್ತಿ ಮತ್ತೆ ಮತ್ತೆ ಎಚ್ಚರಗೊಂಡರೆ ಅದನ್ನು ಸಣ್ಣ ವಿಷಯ ಎಂದು ಪರಿಗಣಿಸಬೇಡಿ. ಈ ಚಿಹ್ನೆಯನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ರಾತ್ರಿ 3 ಗಂಟೆಯ ನಂತರ ದೇವತೆಗಳ ಶಕ್ತಿಗಳು ಜಾಗೃತಗೊಳ್ಳುತ್ತದೆ ಎನ್ನುವ ನಂಬಿಕೆಯಿದೆ.
ಈ ಸೂಚನೆಯು ನಿಮಗೆ ಬಹಳಷ್ಟು ಹೇಳಲು ಬಯಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ 3 ಗಂಟೆಯ ನಂತರ ಮತ್ತೆ ಮತ್ತೆ ಹೇಳುವುದು ಯಶಸ್ಸಿನ ಸಂಕೇತವಾಗಿದೆ. ಅದೇ ಸಮಯದಲ್ಲಿ ರಾತ್ರಿ 3 ಗಂಟೆಯ ನಂತರ ದೇವತೆಗಳಿಂದ ಪಡೆದುಕೊಂಡ ವರವು ಎಂದಿಗೂ ಖಾಲಿಯಾಗುವುದಿಲ್ಲ. ದೇವರು ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ.
ಕುದುರೆಗಳ ಆಗಮನ. ನೀವು ಮುಂಜಾನೆ ಯಾವುದಾದರೂ ಕೆಲಸದ ಮೇಲೆ ಹೊರಗೆ ಹೋಗುವಾಗ ಪದೇ ಪದೇ ಕುದುರೆಗಳ ಆಗಮನವಾದರೆ ಅತಿ ಶೀಘ್ರದಲ್ಲಿ ನೀವು ಶ್ರೀಮಂತರಾಗುವ ಸೂಚನೆಯಾಗಿರುತ್ತದೆ. ಆನೆಗಳ ಆಗಮನ. ನೀವು ಪ್ರವಾಸಕ್ಕೆ ಹೋದಾಗ ನಿಮ್ಮ ಎದುರು ಆನೆಗಳ ಹಿಂಡು ಕಾಣಿಸಿಕೊಂಡರೆ ಅತಿ ಶೀಘ್ರದಲ್ಲಿ ನೀವು ಶ್ರೀಮಂತರಾಗುವ ಸೂಚನೆಯಾಗಿರುತ್ತದೆ. ಕೋಗಿಲೆಯ ಕೂಗು. ಮುಂಜಾನೆ ನಿಮ್ಮ ಮನೆಯ ಸುತ್ತಮುತ್ತ ಕೋಗಿಲೆ ಕೂಗುವುದು ಕೇಳಿಬಂದರೆ ಅದು ಅದೃಷ್ಟದ ಸಂಕೇತವಾಗಿರುತ್ತದೆ. ನೀರು ಮತ್ತು ಮಳೆ. ನೀರು ಹಣದೊಂದಿಗೆ ಆಳವಾದ ಸಂಪರ್ಕವನ್ನು ಹೊಂದಿದೆ ಎಂದು ನಂಬಲಾಗಿದೆ. ಇವೆರಡೂ ಒಂದೇ ರೀತಿಯ ಸ್ವಭಾವವನ್ನು ಹೊಂದಿವೆ. ಕನಸಿನಲ್ಲಿ ಭಾರೀ ಮಳೆಯಾಗುವುದನ್ನು ನೀವು ನೋಡಿದರೆ ಅಥವಾ ಬಾವಿಯಿಂದ ನೀರು ಸೇದುವುದನ್ನು ನೀವು ನೋಡಿದರೆ ಶೀಘ್ರದಲ್ಲೇ ನೀವು ಎಲ್ಲಿಂದಾದರೂ ಹಣವನ್ನು ಪಡೆಯುತ್ತೀರಿ. ಇದಲ್ಲದೆ ನೀವು ನದಿ ಅಥವಾ ಸಾಗರವನ್ನು ನೋಡಿದರೆ ಅಥವಾ ನೀವೇ ಈಜುವುದನ್ನು ನೀವು ನೋಡಿದರೆ ಅದನ್ನು ಅದೃಷ್ಟದ ಮತ್ತು ಸಂಪತ್ತಿನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಬಿಳಿ ಬಣ್ಣದ ವಸ್ತುಗಳು. ಬಿಳಿ ಬಣ್ಣವು ಸಾಮಾನ್ಯವಾಗಿ ಶಾಂತಿ ಮತ್ತು ಸಮೃದ್ಧಿಗೆ ಸಂಬಂಧಿಸಿದೆ. ಆದ್ದರಿಂದ ಬಿಳಿ ಹೂಗಳು, ಬಿಳಿ ಬಟ್ಟೆಗಳು, ಹಿಮದಿಂದ ಆವೃತವಾದ ಪರ್ವತಗಳು ಅಥವಾ ಬಿಳಿ ದೇವಾಲಯಗಳನ್ನು ನೋಡುವುದು ಸಂಪತ್ತಿನ ಸಂಕೇತವಾಗಿದೆ. ಇದರ ಜೊತೆಗೆ ಬಿಳಿ ಧ್ವಜ ಮತ್ತು ಬಿಳಿ ಶೆಲ್ಗಳು ಸಮೃದ್ಧಿಯನ್ನು ತರುತ್ತದೆ ಎಂಬ ನಂಬಿಕೆಯಿದೆ. ನೀವು ಹಣ್ಣುಗಳಿಂದ ತುಂಬಿದ ಮರವನ್ನು ಕನಸಿನಲ್ಲಿ ಕಂಡರೆ ಅಥವಾ ಸೇಬು, ನೆಲ್ಲಿಕಾಯಿ ಮರ, ಗೋಡಂಬಿ ಮರದಂತಹ ಹಣ್ಣುಗಳನ್ನು ಕಂಡರೆ ಅತಿ ಶೀಘ್ರದಲ್ಲೇ ಎಲ್ಲಿಂದಲಾದರೂ ಹಣವನ್ನು ಪಡೆಯುವ ಸಂಕೇತವಾಗಿದೆ. ಕಪ್ಪು ನಾಯಿ. ಇನ್ನು ನೀವು ಯಾವುದಾದರೂ ಒಳ್ಳೆಯ ಕೆಲಸಕ್ಕೆ ಹೋಗುವಾಗ ನಾಯಿಯನ್ನು ನೋಡಿದರೆ ಹಾಗೂ ಶನಿವಾರ ನಾಯಿ ನಿಮ್ಮ ಬಳಿ ಸುತ್ತಾಡುತ್ತಿದ್ದರೆ ನೀವು ಶನಿಯ ಕೃಪೆಯಿಂದ ಶ್ರೀಮಂತರಾಗುತ್ತೀರಿ ಎನ್ನಲಾಗುತ್ತದೆ.
ಮೆಟ್ಟಿಲುಗಳನ್ನು ಹತ್ತುವುದು. ಕನಸಿನಲ್ಲಿ ದೇವಸ್ಥಾನದ ಅಥವಾ ಯಾವುದಾದರೂ ಮೆಟ್ಟಿಲುಗಳನ್ನು ಹತ್ತುವುದನ್ನು ನೀವು ಕನಸಿನಲ್ಲಿ ಕಂಡರೆ ಅದು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಎಕ್ಕದ ಗಿಡ. ಮನೆಯ ಈಶಾನ್ಯ ಮೂಲೆಯಲ್ಲಿ ಎಕ್ಕದ ಗಿಡ ಬೆಳೆದರೆ ನಿಮ್ಮಷ್ಟು ಅದೃಷ್ಟವಂತರೇ ಇಲ್ಲ. ನಿಮ್ಮನ್ನು ಶ್ರೀಮಂತರಾಗುವುದನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ.
ಮನೆಯಲ್ಲಿ ಸಂತೋಷದ ವಾತಾವರಣ. ನೀವು ಶ್ರೀಮಂತರಾಗುವ ಮುನ್ನ ಮನೆಯ ಸದಸ್ಯರೆಲ್ಲರೂ ಸಂತೋಷವಾಗಿರುತ್ತೀರಾ. ಮನೆಯಲ್ಲಿ ಸಕಾರಾತ್ಮಕತೆ ತುಂಬಿರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.